ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
ನೈಋತ್ಯ ಪದವೀಧರರ ಕ್ಷೇತ್ರದಿಂದ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿ ಕಳೆದ 10 ತಿಂಗಳಿನಿಂದ ನಾನು ಇಡೀ ಕ್ಷೇತ್ರದಾದ್ಯಂತ ಓಡಾಡಿ ನಾನು ಟಿಕೆಟ್ ನನಗೇ ಆಗತ್ತೆ ಅನ್ನತಕ್ಕಂಥ ಒಂದು ಗ್ಯಾರಂಟಿಯಿಂದ ನಾನು ಓಡಾಡಿದ್ದೆ. ಆದರೆ ಪಕ್ಷ ಕೊನೆ ಮೂಮೆಂಟಲ್ಲಿ ನನ್ನ ಹೆಸರನ್ನು ಕೈಬಿಟ್ಟಿದೆ. ಹಾಗಾಗಿ ನಾನು ಪಕ್ಷೇತರವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಪಕ್ಷದಲ್ಲಿ ದುಡಿದಂಥ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟಿದ್ದರೂ ಕೂಡ ನಾನು ಅವರ ಪರವಾಗಿ ನಾನು ಕೆಲಸವನ್ನು ಮಾಡ್ತಕ್ಕಂಥ ಮನಸ್ಥಿತಿಯನ್ನು ಹೊಂದಿದ್ದೆ. ಆದರೆ ಪಕ್ಷಾಂತರಿಗಳಿಗೆ ಅವಕಾಶವನ್ನು ಕಲ್ಪಿಸೋದ್ರಿಂದ ಇದನ್ನು ವಿರೋಧಿಸಿ ನಾನು ಪಕ್ಷೇತರರಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಅಭ್ಯರ್ಥಿ ವಿರೋಧ, ಪಕ್ಷಕ್ಕಲ್ಲ. ನಾನು 33 ವರ್ಷಗಳಿಂದ ಒಂದೇ ಪಕ್ಷದಲ್ಲಿ ಇದ್ದುಕೊಂಡು ಬಂದಿರತಕ್ಕಂಥವನು. NSU ಯುವಕ ಕಾಂಗ್ರೆಸ್ ಮತ್ತು ಮುಖ್ಯ ಕಾಂಗ್ರೆಸ್ನಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿರತಕ್ಕಂಥವನು. ನಾನು ಪಕ್ಷವನ್ನು ವಿರೋಧಿಸ್ತಿಲ್ಲ, ಆದರೆ ಪಕ್ಷದ ಅಭ್ಯರ್ಥಿತನವನ್ನು, ಘೋಷಣೆ ಆಗಿರ್ತಕ್ಕಂಥ ಅಭ್ಯರ್ಥಿತನವನ್ನು ಮತ್ತು ಅವರ ಪಕ್ಷಾಂತರತನವನ್ನು ವಿರೋಧ ಮಾಡಿ ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅದೆಲ್ಲ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೆ ಇದ್ರ ಬಗ್ಗೆ ನಾನು ಆಗಾಗಲೇ ಮಾಹಿತಿಯನ್ನು ನೀಡಿದ್ದೆ. ಆದರೆ ಬದಲಾವಣೆ ಆದರೆ ನಾನು ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೇನೆ. ಇಲ್ಲ ಅಂತಂದರೆ ನಾನು ಪಕ್ಷೇತರಾಗಿ ನಿಲ್ಲೋದು ಶತಸಿದ್ಧ. ಮಾನ್ಯ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಶಿವಮೊಗ್ಗದವರು ಕರೆದು ನನಗೆ ಮಾತನಾಡಿದರು. ಆದರೆ ಯಾವುದೇ ಕಾರಣಕ್ಕೂ ನಾನು ಅದಕ್ಕೆ ಒಪ್ಪಲಿಲ್ಲ. ಯಾಕೆಂದರೆ 2 ತಿಂಗಳಾಯ್ತು ಈಗ ಅನೌನ್ಸ್ ಆಗಿ 2 ತಿಂಗಳಾದರೂ ಕೂಡ ನನ್ನನ್ನು ಮಾತನಾಡದೆ ಇವತ್ತು ಕರೆದು ಚುನಾವಣೆಯ ನಾನೆಲ್ಲ ತಯಾರಿ ಮಾಡಿಕೊಂಡಾಗ ಮಾತನಾಡೋದಕ್ಕೆ ಬಂದರೆ ನಾನು ಅದಕ್ಕೆ ಒಪ್ಪಲಿಲ್ಲ.
ಅಂದರೆ ಸರ್, ಇದು ಯಾವ ರೀತಿ ಪಕ್ಷದ ಮೇಲೆ ಪರಿಣಾಮ ಬೀರುತ್ತಾ ಅಥವಾ ಯಾವ ಥರ ಸರ್ ಇದು?
ಚುನಾವಣಾ ಫಲಿತಾಂಶದ ಮೇಲೆ ಪರಿಣಾಮ ಬೀಳುತ್ತೆ, ಪಕ್ಷಕ್ಕೇನು ಪರಿಣಾಮ ಆಗೋದಿಲ್ಲ. ಯಾಕೆ ಅಂತಂದರೆ ನಾನು ಕಾಂಗ್ರೆಸ್ಸಿಗ, ನಾನ್ಯಾವತ್ತೂ ಕಾಂಗ್ರೆಸ್ಸಿಗ ಅಲ್ಲ ಅಂತ ನಾನು ಯಾವತ್ತೂ ಹೇಳ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಪಕ್ಷದ ಮೇಲೆ ಯಾವುದೇ ಪರಿಣಾಮ ಬೀಳಲ್ಲ, ಆದರೆ ಪಕ್ಷದ ಅಭ್ಯರ್ಥಿತನದ ಮೇಲೆ ಪರಿಣಾಮ ಬೀಳುತ್ತೆ.
ಅಂದರೆ ಯಾಕೆ ಅಂದರೆ ಅವರು ಪಕ್ಷಾಂತರ ಮಾಡ್ತಿದ್ದಾರಲ್ಲ?
ಹೌದು, ಈ ಹಿಂದೆ ಕಾಂಗ್ರೆಸ್ಸಿಗೆ ಬಂದಿದ್ದರು, 2 ಸರಿ ಲೋಕಸಭಾ ಚುನಾವಣೆಗೆ ನಿಂತಿದ್ರು, ವಾಪಸ್ ಹೋಗಿದ್ರು, ನಮ್ಮ ಪಕ್ಷದ ನಾಯಕರುಗಳನ್ನು ಹೀನಾಯಮಾನವಾಗಿ ಬೈದಿದ್ರು, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಮಾತನಾಡಿದವರು. ಅಂಥವ್ರ ಬಗ್ಗೆ ನಾವು ಪಾಂಪ್ಲೆಟ್ ಹಿಡ್ಕೊಂಡು ಓಟ್ ಕೇಳಬೇಕು ಅಂದರೆ ಅದು ಇರುಸುಮುರುಸಾಗತ್ತೆ. ಹಾಗಾಗಿ ನಾನು ಪಕ್ಷೇತರಾಗಿ ಚುನಾವಣೆ ನಿಲ್ತೀನಿ.
ಉಸ್ತುವಾರಿ ಸಚಿವರು ಏನಾರು ಪ್ರಯತ್ನ ಮಾಡಿ?
ನನಗೆ ಯಾವುದೇ ರೀತಿ ಅವರು ಮಾತನಾಡಿಲ್ಲ. ಇದ್ರ ಬಗ್ಗೆ ನಾನು ಅವ್ರ ಹತ್ರ ನಾನು ಸಂಪರ್ಕ ಮಾಡಿಲ್ಲ, ಅವರು ನನ್ನನ್ನು ಸಂಪರ್ಕಿಸಿಲ್ಲ.
ಒಟ್ಟಾರೆ ಅಭ್ಯರ್ಥಿ ವಿರುದ್ಧ ನೀವು ಸ್ಪರ್ಧೆ ಖಚಿತ?
ಖಂಡಿತವಾಗಿ. ಧನ್ಯವಾದಗಳು.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ನೈಋತ್ಯ ಪದವೀಧರರ ಕ್ಷೇತ್ರದಿಂದ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿ ಕಳೆದ 10 ತಿಂಗಳಿನಿಂದ ನಾನು ಇಡೀ ಕ್ಷೇತ್ರದಾದ್ಯಂತ ಓಡಾಡಿ ನಾನು ಟಿಕೆಟ್ ನನಗೇ ಆಗತ್ತೆ ಅನ್ನತಕ್ಕಂಥ ಒಂದು ಗ್ಯಾರಂಟಿಯಿಂದ ನಾನು ಓಡಾಡಿದ್ದೆ. ಆದರೆ ಪಕ್ಷ ಕೊನೆ ಮೂಮೆಂಟಲ್ಲಿ ನನ್ನ ಹೆಸರನ್ನು ಕೈಬಿಟ್ಟಿದೆ. ಹಾಗಾಗಿ ನಾನು ಪಕ್ಷೇತರವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಪಕ್ಷದಲ್ಲಿ ದುಡಿದಂಥ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟಿದ್ದರೂ ಕೂಡ ನಾನು ಅವರ ಪರವಾಗಿ ನಾನು ಕೆಲಸವನ್ನು ಮಾಡ್ತಕ್ಕಂಥ ಮನಸ್ಥಿತಿಯನ್ನು ಹೊಂದಿದ್ದೆ. ಆದರೆ ಪಕ್ಷಾಂತರಿಗಳಿಗೆ ಅವಕಾಶವನ್ನು ಕಲ್ಪಿಸೋದ್ರಿಂದ ಇದನ್ನು ವಿರೋಧಿಸಿ ನಾನು ಪಕ್ಷೇತರರಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ.
ಅಭ್ಯರ್ಥಿ ವಿರೋಧ, ಪಕ್ಷಕ್ಕಲ್ಲ. ನಾನು 33 ವರ್ಷಗಳಿಂದ ಒಂದೇ ಪಕ್ಷದಲ್ಲಿ ಇದ್ದುಕೊಂಡು ಬಂದಿರತಕ್ಕಂಥವನು. NSU ಯುವಕ ಕಾಂಗ್ರೆಸ್ ಮತ್ತು ಮುಖ್ಯ ಕಾಂಗ್ರೆಸ್ನಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿರತಕ್ಕಂಥವನು. ನಾನು ಪಕ್ಷವನ್ನು ವಿರೋಧಿಸ್ತಿಲ್ಲ, ಆದರೆ ಪಕ್ಷದ ಅಭ್ಯರ್ಥಿತನವನ್ನು, ಘೋಷಣೆ ಆಗಿರ್ತಕ್ಕಂಥ ಅಭ್ಯರ್ಥಿತನವನ್ನು ಮತ್ತು ಅವರ ಪಕ್ಷಾಂತರತನವನ್ನು ವಿರೋಧ ಮಾಡಿ ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ.
ಅಂದರೆ ಏನಾದ್ರು ಕಂಪ್ಲೇಂಟ್ ಕೊಡೋದು ಆ ಥರ ಅಂದರೆ
ಅದೆಲ್ಲ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೆ ಇದ್ರ ಬಗ್ಗೆ ನಾನು ಆಗಾಗಲೇ ಮಾಹಿತಿಯನ್ನು ನೀಡಿದ್ದೆ. ಆದರೆ ಬದಲಾವಣೆ ಆದರೆ ನಾನು ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೇನೆ. ಇಲ್ಲ ಅಂತಂದರೆ ನಾನು ಪಕ್ಷೇತರಾಗಿ ನಿಲ್ಲೋದು ಶತಸಿದ್ಧ. ಮಾನ್ಯ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಶಿವಮೊಗ್ಗದವರು ಕರೆದು ನನಗೆ ಮಾತನಾಡಿದರು. ಆದರೆ ಯಾವುದೇ ಕಾರಣಕ್ಕೂ ನಾನು ಅದಕ್ಕೆ ಒಪ್ಪಲಿಲ್ಲ. ಯಾಕೆಂದರೆ 2 ತಿಂಗಳಾಯ್ತು ಈಗ ಅನೌನ್ಸ್ ಆಗಿ 2 ತಿಂಗಳಾದರೂ ಕೂಡ ನನ್ನನ್ನು ಮಾತನಾಡದೆ ಇವತ್ತು ಕರೆದು ಚುನಾವಣೆಯ ನಾನೆಲ್ಲ ತಯಾರಿ ಮಾಡಿಕೊಂಡಾಗ ಮಾತನಾಡೋದಕ್ಕೆ ಬಂದರೆ ನಾನು ಅದಕ್ಕೆ ಒಪ್ಪಲಿಲ್ಲ.
ಅಂದರೆ ಸರ್, ಇದು ಯಾವ ರೀತಿ ಪಕ್ಷದ ಮೇಲೆ ಪರಿಣಾಮ ಬೀರುತ್ತಾ ಅಥವಾ ಯಾವ ಥರ ಸರ್ ಇದು?
ಚುನಾವಣಾ ಫಲಿತಾಂಶದ ಮೇಲೆ ಪರಿಣಾಮ ಬೀಳುತ್ತೆ, ಪಕ್ಷಕ್ಕೇನು ಪರಿಣಾಮ ಆಗೋದಿಲ್ಲ. ಯಾಕೆ ಅಂತಂದರೆ ನಾನು ಕಾಂಗ್ರೆಸ್ಸಿಗ, ನಾನ್ಯಾವತ್ತೂ ಕಾಂಗ್ರೆಸ್ಸಿಗ ಅಲ್ಲ ಅಂತ ನಾನು ಯಾವತ್ತೂ ಹೇಳ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಪಕ್ಷದ ಮೇಲೆ ಯಾವುದೇ ಪರಿಣಾಮ ಬೀಳಲ್ಲ, ಆದರೆ ಪಕ್ಷದ ಅಭ್ಯರ್ಥಿತನದ ಮೇಲೆ ಪರಿಣಾಮ ಬೀಳುತ್ತೆ.
ಅಂದರೆ ಯಾಕೆ ಅಂದರೆ ಅವರು ಪಕ್ಷಾಂತರ ಮಾಡ್ತಿದ್ದಾರಲ್ಲ ಅದು.
ಹೌದು, ಈ ಹಿಂದೆ ಕಾಂಗ್ರೆಸ್ಸಿಗೆ ಬಂದಿದ್ದರು, 2 ಸರಿ ಲೋಕಸಭಾ ಚುನಾವಣೆಗೆ ನಿಂತಿದ್ರು, ವಾಪಸ್ ಹೋಗಿದ್ರು, ನಮ್ಮ ಪಕ್ಷದ ನಾಯಕರುಗಳನ್ನು ಹೀನಾಯಮಾನವಾಗಿ ಬೈದಿದ್ರು, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಮಾತನಾಡಿದವರು. ಅಂಥವ್ರ ಬಗ್ಗೆ ನಾವು ಪಾಂಪ್ಲೆಟ್ ಹಿಡ್ಕೊಂಡು ಓಟ್ ಕೇಳಬೇಕು ಅಂದರೆ ಅದು ಇರುಸುಮುರುಸಾಗತ್ತೆ. ಹಾಗಾಗಿ ನಾನು ಪಕ್ಷೇತರಾಗಿ ಚುನಾವಣೆ ನಿಲ್ತೀನಿ.
ಅಂದರೆ ಉಸ್ತುವಾರಿ ಸಚಿವರು ಏನಾರು ಪ್ರಯತ್ನ ಮಾಡಿದ್ರು?
ನನಗೆ ಯಾವುದೇ ರೀತಿ ಅವರು ಮಾತನಾಡಿಲ್ಲ. ಇದ್ರ ಬಗ್ಗೆ ನಾನು ಅವ್ರ ಹತ್ರ ಸಂಪರ್ಕ ಮಾಡಿಲ್ಲ, ಅವರು ನನ್ನನ್ನು ಸಂಪರ್ಕಿಸಿಲ್ಲ.
ಒಟ್ಟಾರೆ ಅಭ್ಯರ್ಥಿ ವಿರುದ್ಧ ನೀವು ಸ್ಪರ್ಧೆ ಖಚಿತ.
ಖಂಡಿತವಾಗಿ. ಧನ್ಯವಾದಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.